Audio Jungle.
ಮತ್ತೆ ಇನ್ನೊಂದು ಸತಿ ಇದು ಎರಡನೇ ವರ್ಷಕ್ಕೆ ನಾವು ಇದೇ ಜಾಗದಲ್ಲಿ ನನ್ನ ಮಗಳು ಆ, ದೀಕ್ಷಾ ಗಿನ್ನಿಸ್ ಗಿರೀಶ್ ಅಂತ ಹೇಳಿ, ಇವರು ನಮ್ಮ ಇಬ್ಬರು, ಅವರು ಚಿರಂತ್ ವಿ ಶೆಟ್ಟಿ ಅಂತ ಹೇಳಿ ಇಬ್ಬರು ವಿದ್ಯಾರ್ಥಿಗಳು ಈ ಒಂದು ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ಶಿಕ್ಷಣ ಇಲಾಖೆ ವತಿಯಿಂದ ರಾಜ್ಯ ಮಟ್ಟದ ಜಿಮ್ನಾಸ್ಟಿಕ್ ಕ್ರೀಡಾಕೂಟವನ್ನು ಆ, ಗೋಪಾಲನ್ ಪದವಿ ಪೂರ್ವ ಕಾಲೇಜಲ್ಲಿ ಆಯೋಜಿಸಿದ್ದು. ಅದರಲ್ಲಿ ನಮ್ಮ ಚಂದ್ರಶೇಖರ್ ಜಿಮ್ನಾಸ್ಟಿಕ್ ಅಕಾಡೆಮಿಯಿಂದ ಈ ಇಬ್ಬರು ಉದಯೋನ್ಮುಖ ವಿದ್ಯಾರ್ಥಿಗಳು ಆ, ಕ್ರೀಡೆಯಲ್ಲಿ ಭಾಗವಹಿಸಿ, ಇವರು ನಾಲ್ಕರಲ್ಲಿ ಜ- ನನ್ನ ಮಗಳಾದ ಆ, ದೀಕ್ಷಾ ಗಿನೀಸ್ ರವರು ನಾಲ್ಕು ವಿಭಾಗದಲ್ಲಿ ಆ, ಮೂರು ವಿಭಾಗದಲ್ಲಿ ಬ- ಪ್ರಥಮ ಸ್ಥಾನ ಅಂದ್ರೆ ಚಿನ್ನದ ಪದಕ ಗಳಿಸಿ, ಒಂದು ಬ್ಯಾಲೆನ್ಸಿಂಗ್ ಬೀಮ್ ಅಲ್ಲಿ ಆ, ಸಿ- ಆ, ಚಿನ್ನದ ಇದು ಬೆಳ್ಳಿ ಪದಕ ಪಡೆದು ವೈಯಕ್ತಿಕ ಆ, ಸಾಧನೆ ಮಾಡಿದ್ದಾರೆ. ಅ- ಅದೇ ರೀತಿ ಅವರು ಆಲ್ರೌಂಡರ್ ಚಾಂಪಿಯನ್ಶಿಪ್ ಆಗಿ ಹೊರಹೊಮ್ಮಿದ್ದಾರೆ. ಅದೇ ರೀತಿ ಚಿರಂತ್ ವಿ ಶೆಟ್ಟಿ ಅವರು ಸಹ ಅವರು ನಮ್ಮ ಈ ಬಾಲಕರ ವಿಭಾಗದಲ್ಲಿ ಪಾಲ್ಗೊಂಡು ಆ, ಅವರು ಸಹ ಫ್ಲೋರು ಹೈ ಬಾರ್ ಅಲ್ಲಿ ಪ್ರಥಮ ಸ್ಥಾನ ಪಡೆದು ಹಾಗೂ ವಾಲ್ಟಿಂಗ್ ಟೇಬಲ್ ಅಲ್ಲಿ ಬ- ಬೆಳ್ಳಿ ಪದಕ ಪಡೆದು ಹಾಗೂ ಪೊಮೆಲ್ ಹಾರ್ಸ್ ನಲ್ಲಿ ಆ, ಕಂಚಿನ ಪದಕ ಪಡೆದು ಅವರು ಸಹ ಆಲ್ರೌಂಡರ್ ದ್ವಿತೀಯ ಸ್ಥಾನ ಪಡೆದು ನಮ್ಮ ಈ ಒಂದು ಸ- ಸಂತೋಷನ ಹಂಚಲಿಕ್ಕೆ ನಮ್ಮ ಗುರುಗಳಾದಂತಹ ಚಂದ್ರಶೇಖರ್ ಸರ್ ಅವರು ಬಂದಿದ್ದಾರೆ. ಹಾಗಾಗಿ ಅವರು ಈ ಇದನ್ನ ಹಂಚ್ಕೋಬೇಕಾಗಿ ಆ, ಈ ಸಭೆಯಲ್ಲಿ ಕಳಕಳಿಯ ಪ್ರಾರ್ಥನೆ.
ಜಿಮ್ನಾಸ್ಟಿಕ್ಸ್ ಆ್ಯಕ್ಚುಲಿ ಅನ್ಯಾಚುರಲ್ ಮೂಮೆಂಟ್ಸು ಎಲ್ಲರೂ ಕಲಿಯೋಕ್ಕಾಗಲ್ಲ, ಕಲಿಯೋ ಅಂಥವ್ರು ಮಾತ್ರನೇ ಕಲಿಯೋಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಭಾಳ ಡೆಡಿಕೇಶನ್ ಮಾಡಬೇಕು, ರೆಗ್ಯುಲರ್ ಟಚಲ್ಲಿರಬೇಕು. ಬೇರೆ ಗೇಮ್ಗಳಲ್ಲಿ ನೀವು ಮಧ್ಯ ಬಿಟ್ಟು ಫಿಟ್ನೆಸ್ ಟ್ರೈನಿಂಗ್ ಮಾಡಿ ಆಮೇಲೆ ಪರ್ಫಾರ್ಮೆನ್ಸ್ ಮಾಡ್ಲಿಕ್ಕೆ ಸಾಧ್ಯ ಇರುತ್ತೆ. ಆದರೆ ಜಿಮ್ನಾಸ್ಟಿಕ್ಸ್ನಲ್ಲಿ ಅಷ್ಟು ಈಸಿಯಾಗಿ ಮಾಡ್ಲಿಕ್ಕಾಗಲ್ಲ. ಪ್ರತಿದಿನ ಟಚಲ್ಲಿ ಇದ್ದು ಮಾಡಿದಾಗಲೇ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದರಲ್ಲಿ ತುಂಬ ಎಫರ್ಟ್ ಮಾಡಬೇಕಾಗುತ್ತೆ, ರೆಗ್ಯುಲರ್ ಪ್ರಾಕ್ಟೀಸಲ್ಲಿ ಇರಬೇಕು. ಹಾಗೆ ಈಗ ನಮ್ಮ ಅಕಾಡೆಮಿಯಲ್ಲಿ ತುಂಬ ಜನ ಮಕ್ಕಳು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇವರು ಈಗ ಆ, ಪದವಿ ಪೂರ್ವ ಕಾಲೇಜಿನಲ್ಲಿ ಅಚೀವ್ಮೆಂಟ್ ಮಾಡಿದ್ದಾರೆ. ಅದೇ ರೀತಿ ಭಾಳಷ್ಟು ಇನ್ನೂ ಮಕ್ಕಳುಗಳಿದ್ದಾರೆ. ಅವರು ಸ್ಕೂಲ್ ಮೀಟ್ನಲ್ಲಿ ಕೂಡ ಅವರು ಅಚೀವ್ಮೆಂಟ್ ಮಾಡಿ ಚಾಂಪಿಯನ್ ಆಗಿದ್ದಾರೆ. ಈ ಫೆಬ್ರವರಿ ಜನವರಿ ಟ್ವೆಂಟಿ ಫಿಫ್ತಿಂದ ಸ್ಕೂಲ್ ನ್ಯಾಷನಲ್ಸು ಕಲ್ಕತ್ತಾದಲ್ಲಿ ನಡೀತಾ ಇದೆ. ಅಲ್ಲಿಗೆ ಇವರೆಲ್ಲರೂ ಸೆಲೆಕ್ಟ್ ಆಗಿದ್ದಾರೆ.
I'm from studying in Mount
Carmel P U College. So recently uh, in Gopalan Gymnastics, uh, P U meet was conducted. Uh, so I'm really thankful to Mister Chandrasekhar sir. It was only possible because of him and his dedication, hard work. So I uh, extend my gratitude to him. Um, I got four gold medals in uh, four, four gold medals, no, medals in uh, operators and uh, one silver medal in beam. And uh, as last time also I've, uh, you guys have seen me. Uh, last time also s- it was because of sir I got four gold medals. So thank you so much, sir. Thank you.
ಅಂತ ಚಿರಂತ್ V Shetty, R N S P U ಕಾಲೇಜಲ್ಲಿ ಓದ್ತಿದ್ದೀನಿ. ನಾನು ಬಾಯ್ಸ್ ಇದರಲ್ಲಿ ಎರಡು ಗೋಲ್ಡು, ಎರಡು ಸಿಲ್ವರು, ಒಂದು ಬ್ರಾನ್ಸ್ ಆಗಿದೆ. Flow floor high bar gold ಆಗಿದೆ. ಅದು women bronze medal, vault silver ಬಂದಿದೆ. ಆಲ್ರೌಂಡ್ ಸೆಕೆಂಡ್ ಆಗಿದೆ. ಸೊ ನಾನು ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ.